ಸಿಎಂ ಆಗಿದ್ದಾಗ ಕುಮಾರಸ್ವಾಮಿ ಮಾಡಿದ ಅಭಿವೃದ್ಧಿ ಕೆಲಸ ಮುಂಬರುವ ಸ್ಥಳೀಯ ಚುನಾವಣೆಯ ದಿಕ್ಸೂಚಿಯಾಗಲಿದೆ. ಹಾಸನದ ಅರಸೀಕೆರೆಯಲ್ಲಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಹೇಳಿಕೆ. ಎಂಪಿ ಚುನಾವಣೆಯಲ್ಲಿ ಏನ್ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ಎಲ್ಲಾ ಚುನಾವಣೆಗಳು ಕುತಂತ್ರದಿಂದಲೇ ನಡೆಯಲು ಸಾಧ್ಯವಿಲ್ಲ. ಮೇಲ್ಸೇತುವೆಗೆ ಬಜೆಟ್ನಲ್ಲಿ ಹಣ ಬಿಡುಗಡೆ ಮಾಡದಿರಬಹುದು. ಕುಮಾರಸ್ವಾಮಿ ಅದರ ಬಗ್ಗೆ ಸಂಬಂಧಪಟ್ಟವರ ಜೊತೆ ಚರ್ಚಿಸಿದ್ದಾರೆ. JDS ಹೊರತುಪಡಿಸಿ ಜಿಲ್ಲೆಗೆ ಎರಡು ಪಕ್ಷಗಳ ಕೊಡುಗೆ ಏನಿದೆ? 10 ವರ್ಷದಿಂದ ನೆನೆಗುದಿಗೆ ಬಿದ್ದ ಆಸ್ಪತ್ರೆ ಮಾಡಿದವರು ಯಾರು? ಅಧಿಕಾರಿಗಳಿಂದ ನಾವು ರಾಜಕೀಯ ಮಾಡುವುದಿಲ್ಲ. ಜನರ ಬೆಂಬಲ, ಆಶೀರ್ವಾದ, ಪ್ರೀತಿ ನಮ್ಮ ಮೇಲಿದೆ. ನಾವು ಯಾರ ಮನೆ ಬಾಗಿಲಿಗೆ ಹೋಗಲ್ಲ. ದೇವರ ಶಕ್ತಿ ಇದೆ. ದೇವೇಗೌಡರಿಂದ ಮಾರ್ಚ್ನಲ್ಲಿ ಬೃಹತ್ ಸಮಾವೇಶ ಆಯೋಜನೆ, ಅದು ನನಗೆ ಗೊತ್ತಿಲ್ಲ. ಜಿಲ್ಲಾ ಮಟ್ಟದಲ್ಲಿ ಶೀಘ್ರದಲ್ಲಿಯೇ ಮಾಡ್ತೀವಿ. ಮುಂದಿನ ದಿನದಲ್ಲಿ ಪಕ್ಷ ಸಂಘಟನೆಯನ್ನ ಗಟ್ಟಿಯಾಗಿ ಮಾಡ್ತೀವಿ.
ಸೈಡ್ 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 ಬರ್ರಿ. ಏ, ಈ ಕಡೆ ಈ ಕಡೆ, ಸೈಡು ಸೈಡು.
ಇಲ್ಲ, ಡೆಲ್ಲಿ ಬೇಡ, ಹಿಂಗೆ.
ಜಾತ್ರೆಗಳಲ್ಲಿ ದೇವೇಗೌಡರು ಜೈ ಅಂದ್ರೆ DSP phone ಮಾಡಿ ಜೈಲ್ಗೆ ಹಾಕ್ರಿ ಅಂತಂದು. ನಾವ್ ಹೆಂಗ್ ಮಾಡೋದು?
ಮತ್ತೆ ಎಲ್ಲ ಇವ್ರ ಮನೆಯವರೇ ಬರಲಿ, ನಡೆಯಪ್ಪ ನೀನು ಆ ಕಡೆ. ನನ್ನ ಹತ್ರ ಬರೋಕ್ಕೆ
ಲೈಟ್ ಹಾಕ್ಬೇಕಾಯ್ತು.
ಅದೆಲ್ಲ ಇಲ್ಲ, ಅಲ್ಲಿಂದ ಇದೆ.
ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಅದಕ್ಕೆ ಸಂಘಟನೆ ಎಲ್ಲ ಕಡಿಮೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ.
ನಮಗೆ ಜಿಲ್ಲೆಯಲ್ಲಿ ದೇವೇಗೌಡರು, ಕುಮಾರಣ್ಣರು ನಮ್ಮ ಪಕ್ಷ ಮಾಡಿದಂಥ ಕೆಲಸನೇ ಮುಂದಿನ ಚುನಾವಣೆಗೆ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಸಮಿತಿ ಇರ್ಬೋದು, ಎರಡೂ ಚುನಾವಣೆಗೆ ನಾವು ಏನು ಕೆಲಸ ಮಾಡಿದ್ದೀವಿ ಅನ್ನೋದನ್ನ ಜಿಲ್ಲೆಯ ಜನತೆ ಮುಂದೆ ಇಡ್ತೀವಿ, ಅದು ಅವ್ರಿಗೆ ಬಿಡ್ತೀವಿ.
ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಚುನಾವಣೆ ಪ್ರಕ್ರಿಯೆ ಏನೇ ಹೆಚ್ಚು ಕಡಿಮೆ ನಡೀತಾ ಇದೆ ಸರ್.
ಮಾಡಲಿ, ಯಾರು ನಾವು ಮಾಡಬೇಡಿ ಅಂತ ಇಟ್ಕೊಂಡಿದ್ದೀವ. ಈ ಸರ್ಕಾರ ಬಂದು 2 ವರ್ಷ ಆಯಿತು, ಯಾಕೆ ಹೆದರ್ಬೇಕು ಇವರು? ಜನಪ್ರಿಯ ಸರ್ಕಾರ ಇದೆ ಅಲ್ವ ರಾಜ್ಯದಲ್ಲಿ, ಯಾಕೆ ಹೆದರ್ಬೇಕು ಚುನಾವಣೆ ನಡೆಸೋಕ್ಕೆ? ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಸಮಿತಿ ನೆಕ್ಸ್ಟು ನವಂಬರ್ ತಿಂಗಳು ಪುರಸಭೆ ಚುನಾವಣೆ ಮಾಡಲಿ, ಯಾರು ಬೇಡ ಅಂತ ನಾವೇನು ಇದು ಮಾಡೋದು?
JDS ಸಂಘಟನೆ ಸಿದ್ಧತೆ ಯಾವ ರೀತಿ ನಡೀತಾ ಇದೆ ಸರ್?
ಅದನ್ನು ಆಮೇಲೆ ನೋಡೋಣ, ಅದು ಚುನಾವಣೆ ಅನೌನ್ಸ್ ಆದಮೇಲೆ ಮಾತಾಡೋಣ.
ಸರ್, ಈಗ BJPಯ ಅಂಗಪಕ್ಷ ನೀವು, ಸರ್ಕಾರ ಇದೆ, ಹಾಸನದ ಮೇಲ್ಸೇತುವೆ ಇದೆ.
ಅದನ್ನು ಕೂತ್ಕೊಂಡು ರಾಜ್ಯ ಮಟ್ಟದಲ್ಲಿ ನಮ್ಮ ಪಕ್ಷದ ಮುಖಂಡರು ದೇವೇಗೌಡರು, ಕುಮಾರಣ್ಣ ಏನು ತಗೋತಾರೆ ಅದಕ್ಕೆ ನಾನು ಬದ್ಧ.
ಸರ್, ಈಗ ಬಜೆಟಲ್ಲಿ ಹಾಸನದ ಮೇಲ್ಸೇತುವೆ ಇತ್ತಲ್ಲ ಸರ್, ರೈಲ್ವೇದು, ಅದರಲ್ಲೇನು ಇದಾಗಲಿ, ಅದ್ರ ಬಗ್ಗೆ ಏನು ಮತ್ತೆ ನೀವೇನಾದ್ರು?
ಈಗ ಅದನ್ನು ಈಗ ಜಿಲ್ಲೆಯ ನೋಡಿ ಸರ್, ಕಳೆದ 10 ವರ್ಷ ಆಗಲಿ, ಕಳೆದ.
SLN Yogesh, KTV news, Arsikere.